ಎಲ್ರಿಗೂ ನಮಸ್ಕಾರ. ಇವತ್ತು ಸ್ಪೆಷಲ್ ಆಗಿ ಒಂದು ಕಡೆ ಹೋಗ್ತಿದ್ದೀವಿ. ಇಲ್ಲಿ ತುಂಬ ದಿನದಿಂದ ಕೇಳ್ತಿದ್ದೆ ಕರ್ಕೊಂಡು ಹೋಗಿ ಅಂತ, ಅದೇನೋ ಗೊತ್ತಿಲ್ಲ, ಇವತ್ತು ಕರ್ಕೊಂಡು ಹೋಗಕ್ಕೆ ಹೋಗ್ತಿದ್ದಾರೆ. ಎಲ್ಲಿ ಹೋಗ್ತಿದ್ದೀವಿ, ಅದು ದುಬೈಯಲ್ಲಿ ಎಲ್ಲಿ ಹೋಗ್ತಿದ್ದೀವಿ ಅಂತ ಹೇಳ್ತೀನಿ, ಬನ್ನಿ ಹೋಗೋಣ.
ಸೊ ಗೈಸ್, ನಮ್ಮದು ಪಾರ್ಕಿಂಗ್ ಇರೋದು P3ಯಲ್ಲಿ. P3 parking ಬಂದಿದ್ದೀವಿ. ಇವತ್ತು ಪ್ರೀತಿದು ಔಟ್ಫಿಟ್ ನೋಡಿ, ಔಟ್ಫಿಟ್ ಚೆಕ್ ಪ್ರೀತಿದು. ನಂದು ರಕ್ಷಿದು ಔಟ್ಫಿಟ್ ಚೆಕ್. ತೋರ್ಸಪ್ಪಿ ಔಟ್ಫಿಟ್ಟು. ನಾವು ನಮ್ಮದು ಮಿನಿ ಬ್ಲಾಗ್ಸ್ ಕೂಡ ಕಾಂಟೆಂಟ್ ಮಾಡ್ಕೋತಾ ಇದ್ದೀವಿ. ಸೊ ಲಾಂಗ್ ವೀಡಿಯೋಸ್ನ ಡಿಸ್ಕಂಟಿನ್ಯೂ ಮಾಡೋದು ಬೇಡ, ಇನ್ಮೇಲೆ 2 ವಾರ ಕಾರು ಒಂದ್ಸಲ ಹಾಕೋಣ ಅಂತ ಡಿಸೈಡ್ ಮಾಡಿದ್ದೀವಿ. ರಕ್ಷಿ ಕಾರಲ್ಲಿದ್ದಿದ್ದು ಕಸ ಪೇಪರ್ನೆಲ್ಲ ಎಸಿತಾ ಇದ್ದಾನೆ. ಸೊ ಬನ್ನಿ ಹೋಗೋಣ. ಸೊ ಗೈಸ್, ನಾವಿವಾಗ ಕಾರಿಗೆ ಹತ್ಕೋತಾ ಇದ್ದೀವಿ. ಸೊ ಗೈಸ್, ಎಲ್ಲ ಕಾರಲ್ಲಿ ಕೂತ್ಕೊಂಡಿದ್ದೀವಿ.
ಮನೇಲಿ
ಹೌದು,
ಪಾಪ ಹೊರಟ್ವಾ?
ಎಸ್, ಎಕ್ಸೈಟೆಡ್, ಕನ್ಫರ್ಮ್.
ಕನ್ಫರ್ಮಾ? ಕನ್ಫರ್ಮಾ? ಅಲ್ಲಿಗೆ ಹೋಗ್ತಾ ಇದೀವಾ?
ಅಪ್ಪ ಎಲ್ಲಿ ಕರ್ಕೊಂಡು ಹೋಗ್ತಾನೆ ಅಲ್ಲಿಗೆ.
ಲೊಕೇಶನ್ ಮಾತ್ರ ಹಾಕಲ್ಲ ಇವಳು.
ಲೊಕೇಶನ್ ನಮಗ್ ಗೊತ್ತು,
ಲೊಕೇಶನ್ ಮಾತ್ರ ಹಾಕಲ್ಲ, ಕುತ್ಕೊಂಡ್ಬಿಡ್ತಾಳೆ ಶಿಸ್ತಾಗಿ, ಹೋಗೋಣ ನಡೀರಿ, ಹೋಗೋಣ ನಡೀರಿ ಅಂತ. ನೋಡಿ ಎಲ್ಲಿಗೆ ಹೋಗ್ತಾ ಇದೀವಿ ಅಂತಾನೆ ಗೊತ್ತಿಲ್ಲ, ಇವಾಗ ಹುಡುಕ್ತಾ ಇದೀವಿ ಮ್ಯಾಪಲ್ಲಿ. ಚೂಸ್ ಮಾಡಿ ಗೈಸ್, ನೀವು ಯಾವ್ದಕ್ಕೆ ಹೋಗೋಣ?
ನನಗ್ ಗೊತ್ತು, ಅದೇ ರೆಸ್ಟೋರೆಂಟ್ ಹೆಸರು ಗೊತ್ತಿಲ್ಲ ಅಷ್ಟೆ.
ಯಾವ್ದು ಹೇಳು? ಫ್ರೆಂಡ್ ಹೆಸರು ಗೊತ್ತಿಲ್ಲ, ಬಟ್ ಗೊತ್ತು.
ಇವತ್ ನಾವು ಕೊರಿಯನ್ ರೆಸ್ಟೋರೆಂಟ್ಗೆ ಹೋಗಿ ಕೊರಿಯನ್ ಫುಡ್ನ ಟೇಸ್ಟ್ ಮಾಡ್ಬೇಕಂತ ನಾನು ತುಂಬಾ ದಿನದಿಂದ ಆಸೆ ಇತ್ತು ನನ್ಗೆ ರಾಮೆನ್ ಟೇಸ್ಟ್ ಮಾಡ್ಬೇಕು ಅಂತ. ಬಟ್ ನಾವು ವೆಜ್ ಆಗಿರೋದ್ರಿಂದ ನಮ್ಗೆ ವೆಜ್ ಆಪ್ಷನ್ಸ್ ತುಂಬಾ ಕಮ್ಮಿ ಸಿಗೋದು. ಆಮೇಲೆ ನಮ್ ಟೇಸ್ಟ್ ಬೇರೆ, ಅವ್ರ ಟೇಸ್ಟ್ ಬೇರೆ, ಹೇಗಿರುತ್ತೋ ಏನೋ ಗೊತ್ತಿಲ್ಲ. ಆದ್ರೂ ಇವತ್ತು ಜಗಳ ಆಡ್ಕೊಂಡು ನಾನು ಹೋಗ್ಲೇಬೇಕು ಅಂತ ಹೇಳಿ ಇವ್ರಿಬ್ರು ಓಡಿಸ್ಕೊಂಡು ಸರಿ ನಡಿ ಹೋಗೋಣ ಟ್ರೈ ಮಾಡ್ಕೊಂಬರೋಣ ಅಂತ ಕರ್ಕೊಂಡು ಹೋಗ್ತಿದ್ದಾರೆ.
ಕಾಮ್ಸಮಿದ
ಅದಕ್ಕೆ ಇವತ್ತು ದುಬೈಯಲ್ಲಿ ಕೊರಿಯನ್ ರೆಸ್ಟೋರೆಂಟ್ ಎಲ್ಲಿದೆ ಅಂತ ಹುಡುಕೊಂಡು ಟ್ರೈ ಮಾಡೋಣ ಅಂತ ಹೋಗ್ತಿದೀವಿ. ದುಬೈಯಲ್ಲಿ ನಾವು ಕೊರಿಯನ್ ರೆಸ್ಟೋರೆಂಟ್ ಅಲ್ಲಿ ಏನೇನ್ ತಿಂತೀವಿ, ಹೇಗಿರುತ್ತೆ ಟೇಸ್ಟ್ ಅಂತ ನೀವು ನೋಡಿ ಆಯ್ತಾ. ಹೋಗೋಣ ಬನ್ನಿ ಇವಾಗ.
ಪುಳ್ಚಾರ್
ಫ್ರೇಮು, ದುಬೈ ಫ್ರೇಮ್.
ಸಿನಿಮಾಟಿಕ ತೆಗಿಯೋದು ವರ್ಷ
ಹಿಂಗೆ ಮುಂದೆ ನೋಡಿದ್ರೆ ಡೌನ್ ಟೌನ್ ರೋಡು. ಅಲ್ಲಿ ನೋಡಿ ಎಲ್ಲ ಬಿಲ್ಡಿಂಗ್ಗಳು ಕಾಣಿಸ್ತಾ ಇದೆ, ದೊಡ್ಡ ದೊಡ್ಡದು. ತೋರಿಸ್ತಾ ಇರ್ತೀವಿ ಇದನ್ನ ಡೈಲಿ ಬ್ಲಾಗ್ ಅಲ್ಲ, ರೆಗ್ಯುಲರ್ ಆಗಿ ಬ್ಲಾಗ್ಸ್ ಮಾಡಿದ್ರೆ ಈ ಬಿಲ್ಡಿಂಗ್ಗಳೆಲ್ಲ ಬರ್ತಾನೆ ಇರುತ್ತೆ ಬ್ಲಾಗಲ್ಲಿ. ತೋರಿಸ್ತಾ ಇರ್ತೀವಿ, ನೋಡ್ತಾ ಇರಿ
ಗಲೀಜ್ ಮಾಡಕ್ಕಿಲ್ಲ.
ಗೈಸ್. ಆ್ಯಸ್ ಆಲ್ವೇಸ್ ರೂಟ್ನ ಮಿಸ್ ಮಾಡಿ ಮಾಡಿ ತಿರ್ಗಾ ಮುರ್ಗಾ ಹೋಗ್ತಾನೆ ಇದ್ದೀವಿ.
ಆದ್ರೂ ಇಲ್ಲ ಐತಿದು ಆಗಿಂದ ಮಾತ್ರ ಮುಂದಕ್ಕೆ ಹೋಗ್ತಾನೆ ಇಲ್ಲ.
ಹಾಂ ನೋಡಿ ಬಿಲ್ಡಿಂಗ್ ನೋಡಿ, ಇವಾಗ ಈ ಬಿಲ್ಡಿಂಗ್ ಕೆಳಗಡೆನೆ ಹೋಗ್ತೀವಿ ಕರೆಕ್ಟಾಗಿ. ಈ ರೋಡ್ ಹೋಗ್ತಾ ಇದೆಯಾ?
ನನ್ನ ಆಫೀಸಲ್ಲೇ
ಈ ರೋಡು ಈ ಬಿಲ್ಡಿಂಗ್ ಎರಡು ಬಿಲ್ಡಿಂಗ್ ಮಧ್ಯದಲ್ಲಿ ಹೋಗುತ್ತೆ ನೋಡಿ. ಇಲ್ಲಿ ಬಿಲ್ಡಿಂಗ್ಗಳೆಲ್ಲ ಏನು ಸಖತ್ತಾಗಿದೆ. ಸುಮಾರು ರೋಡ್ಗಳು ಮಿಸ್ ಆಯಿತು, ಮಿಸ್ ಆಗಿ ಆಗಿ ಈ ರೋಡಿಗೆ ಬಂದ್ಬಿಟ್ಟು
ಬೇರೆ
ಮಾಡಿ ಮಾಡಿ ಹಂಗೂ ಹಿಂಗೂ ಮಾಡಿ ಸಿಯೋಲ್ ಹತ್ರ ಪ್ರೀತಿದು ಆಸೆ ಕೊರಿಯನ್ ರೆಸ್ಟೋರೆಂಟ್ಗೆ ಹೋಗಲೇಬೇಕು ಅಂತ. ಏನೇ ಕಷ್ಟ ಆದರೂ ಪರವಾಗಿಲ್ಲ ಇವತ್ತು ಹೋಗೇ ಬಿಡೋಣ ಅಂತ ತುಂಬ ರೋಡ್ ಮಿಸ್ ಮಾಡಿದ್ವು. ಒಂದು ಎರಡು ರೋಡೆಲ್ಲ ಒಂದು 4 ಸಲ ಮಿಸ್ ಮಾಡಿ ಒಂದು 20 ಕಿಲೋಮೀಟ್ರ್ ಜಾಸ್ತಿ ಓಡಾಡಿ ಫೈನಲಿ ರೆಸ್ಟೋರೆಂಟಿಗೆ ಬಂದಿದ್ದೀವಿ. ಸೊ ಸಪ್ರೇಟ್ ಒಂದು ರೂಮ್ ನಮಗೆ ಕೊಟ್ಟಿದ್ದಾರೆ. Thanks. ಚೆನ್ನಾಯ್ತ? ನಂಗೆ ಮ್ಯಾಪ್ ನೋಡಿ ತಲೆ ಗಿಮ್ಮಂತೈತೆ.
ನಿಮ್ಮ ಮ್ಯಾಪ್ ನಂಗೆ ಗಾಡಿ ಓಡಿಸಂಗ ಅಂತಿರ್ಬೋದು.
ಅವ್ನಿಗೆ ಗಾಡಿ ಓಡಿಸ್ ಓಡಿಸ್ ತಲೆ ಗಿಮ್ಮ. ನಂಗೆ ಮ್ಯಾಪ್ ಹಿಂಗೆ ಹಿಂಗೆ ಮಾಡಿ ನೋಡಿ ನೋಡಿ ತಲೆ ಗಿಮ್ಮ.
ಪ್ರೆಸ್ ಮಾಡಿದ್ರೆ ಆರ ಮಾಡ್ತೀವಿ ಬಿಟ್ಟು ಕ್ಯಾಮರಾ.
ಅಯ್ಯೋ ಶಿವ ಶಿವ, ಏನಾದರೂ ವೆಜ್ ಇರ್ಲಪ್ಪ, ನಿಂಗೆ ದಮ್ಮಯ್ಯ ಹಾಕ್ತೀನಿ. ಅಟ್ಲೀಸ್ಟ್ ಎಗ್ಗಲ್ಲಿ ಏನಾದರೂ ಇದ್ರೂ ಸಾಕು. ಸೊ ಮೆನ್ಯೂ ನೋಡ್ತಾ ಇದ್ದೀವಿ, ಏನು ಅರ್ಥ ಆಗ್ತಾ ಇಲ್ಲ ಆಬ್ವಿಯಸ್ಲಿ.
ಕೊರಿಯನ್ ರೆಸ್ಟೋರೆಂಟ್ ಅಂತ ಹೇಳ್ಬಿಟ್ಟು, ಕೊರಿಯನ್ ರೆಸ್ಟೋರೆಂಟ್ ಅಂತ ದೊಡ್ಡ ರೆಸ್ಟೋರೆಂಟ್ ಮಾಡೋದು ದೊಡ್ಡದಾಗಿದೆ. ಕರ್ಕೊಂಬಂದು ಯಾವ್ದೋ ಒಂದು ರೂಮ್ ಒಳಗೆ ಕೂಡ ಹಾಕ್ಬಿಟ್ಟು ನಮ್ಮನ್ನ
Madam
ಬಿಟ್ಟೋಗಿದ್ದಾರೆ. ಇಲ್ಲಿ ಈ ಮೆನು ನೋಡ್ಬಿಟ್ರೆ ನನಗೆ ಬಂದ ತಕ್ಷಣ ಒಂದು ಗಮ್ಮು ಅಂತ ಸ್ಮೆಲ್ ಬಂತು. ಅದನ್ನ ತಗೊಂಡಕ್ಕೆ ನನ್ನ ಕೈ ಉಸಿರಾಡಕ್ಕೆ ಆಗ್ತಾ ಇಲ್ಲ. ಇನ್ನು ಈ ಫುಡ್ಡು ವೆಜ್ಜಲ್ಲಿ ಅದೇನು ಇದೆಯೋ ಇಲ್ವೋ, ನನಗೆ ಈ ಕ್ಷಣದಲ್ಲಿ ನಗಬೇಕು ಅಳ್ಬೇಕು ಏನು ಗೊತ್ತಾಗ್ತಾ ಇಲ್ಲ.
ಇಲ್ಲಿ kimchi
ಕಿಮ್ಚಿ ಅಲ್ಲ, ರಾಮೆನ್ ಅಲ್ವಾ?
ಇವ್ರು ಹೇಳೋ ಹೆಸರುಗಳು ದೇವರಣೆಗೂ ನಂಗೆ ಗೊತ್ತಾಗ್ತಾ ಇಲ್ಲ.
ನಂಗೆ ಗೊತ್ತಿರೋದು ಒಂದೇ ಚಿನ್ನಿ, ರಾಮೆನ್ ಅಂತ, ಇನ್ನೇನು ಗೊತ್ತಿಲ್ಲ. ಸುಶಿ ಸುಶಿ
ಇರೋ ಒಂದೆರಡು ಹೆಸರು ತಿಳ್ಕೊಂಬಿಟ್ಟು ಇವಳು ಕೊರಿಯನ್ ರೆಸ್ಟೋರೆಂಟ್ ಬರಬೇಕು.
ವೆಜಿಟೇಬಲ್ ಸ್ಪ್ರಿಂಗ್ ರೋಲ್ಸ್ ಇದೆ.
ಆ ತರಕಾರಿ ಕ್ಯಾಬೇಜ್ ತಿನ್ನಕ್ಕೆ ಇಲ್ಲಿ ತನಕ ಬರಬೇಕು ಮನೇಲಿ.
egg rolls ಇದೆ ಕಣ್ರೋ.
ಇಲ್ಲಿ ಏನಾಯ್ತಂದ್ರೆ, ನಾವು ಮನೆಯಿಂದ 9 ಗಂಟೆಗೇನೋ ಹೊರಟ್ವಿ. ರೋಡ್ ಮಿಸ್ ಆಗಿ ಮಿಸ್ ಆಗಿ ಮಿಸ್ ಆಗಿ 1.5 ಗಂಟೆ ನಾವು ಕಾರಲ್ಲೇ ಸುತ್ತಾ ಇದ್ವಿ. ರೀಚ್ ಆಗುವಷ್ಟರಲ್ಲಿ 10, 10:30 ಆಗೋಯ್ತು. ಇಲ್ಲಿ ಬಂದು ಮೆನ್ಯೂ ಕೊಟ್ಟರು, ಚೆನ್ನಾಗಿದೆ ರೆಸ್ಟೋರೆಂಟ್ ಒಳಗಡೆ ಎಲ್ಲ. ಒಳಗೆ ಬಂದ ತಕ್ಷಣ ನಮ್ಮನ್ನ ಒಂದು ರೂಮ್ ಒಳಗೆ ಕರ್ಕೊಂಡೋಗಿ ಲಾಕ್ ಮಾಡಿಬಿಟ್ರು. ಇವರಿಬ್ರಂತೂ ಏನು ಮಾಡೋದು ಅಂತ.
ನಾನು ಎಣ್ಣೆ ಅಂತ ಖುಷಿ ಆಗ್ಬಿಟ್ಟೆ. Vegetarian.
Then if you like the fried mushroom, fried.
ವೆಜ್ಜಿಗೆ ಹೇಳ್ತಾ ಇದ್ದಾರೆ.
Gluten free.
Potato fry pancake.
Kimchi ಅಂದ್ರೆ ಏನು ಸ್ಪೈಸಿ ಅನ್ಕೊಂಡಿದ್ದೀನಿ.
ಸ್ಪೈಸಿ ಇರುತ್ತೆ, ಖಾರದ ಪುಡಿ ಹಾಕಿರ್ತಾರೆ, ಅದೊಂಥರ ಇರುತ್ತೆ.
ಕೋಸ್ ತಗೊಂಡು ಕಿಮ್ಚಿ ಅಂತೀಯ?
Okay, give that.
ಇವಾಗ ಫುಡ್ ಆರ್ಡರ್ ಮಾಡಿದ್ದೀವಿ. ಏನೇನು ಆರ್ಡರ್ ಮಾಡಿದ್ದೀವಿ ಅಂದರೆ ನನಗೆ ಗೊತ್ತಿತ್ತು ಎರಡು ಐಟಮ್ ಅಷ್ಟೇ, ಒಂದು ಸೂಶಿ ಮತ್ತು ಒಂದು ರಾಮೆನ್ ಅಂತ. ರಾಮೆನ್ ಟ್ರೈ ಮಾಡಬೇಕು ಅಂದರೆ, ಯಾಕೆಂದರೆ ನಾನು ರೀಸೆಂಟಾಗಿ ನಮ್ಮ ಅಣ್ಣ ಸಜೆಸ್ಟ್ ಮಾಡ್ದ ಅಂತ ನರುಟೋ ಸೀರೀಸ್ ನೋಡ್ತಿದ್ದೀನಿ. ಅನಿಮೆ ಯಾರ್ಯಾರು ನೋಡ್ತೀರಾ ಅವ್ರಿಗೆ ಗೊತ್ತಿರುತ್ತೆ ನರುಟೋ ಅಂತ. ಆ ನರುಟೋ ಸೀರೀಸ್ ನೋಡೋಕೆ ಶುರು ಮಾಡಿದಾಗಿಂದ ನನಗೆ ರಾಮೆನ್ ತಿನ್ಬೇಕಂತ ತುಂಬ ಆಸೆ ಆಯಿತು. ಮುಂಚೆನೂ ಕೊರಿಯನ್ ಡ್ರಾಮಾಸ್ ನೋಡುವಾಗ ತಿನ್ನಬೇಕು ಅಂದ್ಕೊಂಡು ಒಂದ್ಸತಿ ಟ್ರೈ ಹೋಗಿದ್ದೆ ನಾನು ಕೊರಿಯನ್ ರೆಸ್ಟೋರೆಂಟ್ಗೆ. ನಾನು ಪ್ರೀತಮ್ ಇನ್ ಬ್ಯಾಂಗ್ಳೂರಲ್ಲಿ MG ರೋಡಲ್ಲಿ ಒಂದು ಇದೆ ಆ್ಯಕ್ಚುಲಿ ಕೊರಿಯನ್ ರೆಸ್ಟೋರೆಂಟ್, ಅದಕ್ಕೆ ಹೋಗಿದ್ವಿ. ಬಟ್ ಅನ್ಫಾರ್ಚುನೇಟ್ಲಿ ನಾವು ಹೋದಾಗ ನಮಗೆ ಅಲ್ಲಿ ರಾಮೆನ್ ಸಿಕ್ಕಲಿಲ್ಲ. ಯಾಕಂದರೆ ನಾವು ಸಂಜೆ ಹೋದ್ವಿ, ರಾಮೆನ್ ಖಾಲಿ ಆಗಿದೆ ಅಂತ ಹೇಳಿಬಿಟ್ರು. ಸೊ ಇಲ್ಲಿ ಇವಾಗ ಟ್ರೈ ಮಾಡೋಣ ಅಂತ ರಾಮೆನ್ ಅದು ನಾವು ವೆಜ್ ಆಗಿರೋದ್ರಿಂದ ವೆಜ್ ಹುಡ್ಕೋದು ಭಾಳ ಕಷ್ಟ. ಸೊ ಇವಾಗ ವೆಜ್ ಹೇಳಿದ್ದೀವಿ.
ಬಾಯಿ ನೀರು ಸುರಿಸ್ತಾಳೆ, ಬಾಯಿ ನೀರು ಸುರಿಸ್ತಾ ಇದ್ದಾಳೆ.
ಇವಾಗ ವೆಜ್ ರಾಮೆನ್ ಆರ್ಡರ್ ಮಾಡಿದ್ವಿ, ಅದ್ರ ಜೊತೆ ವೆಜ್ ಸುಶಿ ಕೂಡ ಆರ್ಡರ್ ಮಾಡಿದ್ವಿ. ಸುಶಿ ಕೇಳಿದ್ವಿ ಏನೇನು ಹಾಕ್ತೀರಾ ಅಂತ, ಅವ್ರು ಕುಕುಂಬರು, ಕ್ಯಾರೆಟು, ಅವಕಾಡೋ ಅಂತೆಲ್ಲ ಹೇಳಿದ್ರು. ನೋಡೋಣ ಅವ್ರು ಬಂದಮೇಲೆ ಅದು ಹೆಂಗಿರುತ್ತೆ ಅಂತ ಟ್ರೈ ಮಾಡಿ ರಿವ್ಯೂಸ್ ಕೊಡ್ತೀವಿ. ನಾವು ಅಣ್ಣ ಅಂತೂ ನೀವೇನು ತಿಂತೀರಾ ತಿನ್ನಿ, ನಾನು ಟ್ರೈ ಮಾಡ್ತೀನಿ, ಇಲ್ಲ ಅಂದರೆ ನಾನು ಅಲ್ಲಿ ಮಂಗಳೂರು ಅಂಗಡಿಗೆ ಹೋಗಿ ಏನಾದರೂ ತಿನ್ಕೊತೀನಿ ಅಂತ ಹೇಳಿ ಮೊಬೈಲ್ ನೋಡ್ಕೊಂಡು ಕೂತಿದ್ದಾನೆ. ಸೊ ನೋಡೋಣ ಹೇಗೆ ಬರುತ್ತೆ ಅಂತ ಟ್ರೈ ಮಾಡಬೇಕಲ್ವ. ಆ ಮೆನ್ಯೂ ತೋರಿಸ್ತೀನಿ ನಿಮಗೆ. ಆ ಮೆನ್ಯೂ ನಮ್ಗೆ ಏನೂ ಅರ್ಥ ಆಗಲ್ಲ, ಯಾಕೆಂದರೆ ಎಲ್ಲ ನಾನ್ ವೆಜ್ ಇದೆ, ಹಾಗಾಗಿ ಏನೂ ಅರ್ಥ ಆಗಿಲ್ಲ.
ತಗೊಳ್ಳಿ, 1 ಮಿನಿಟ್ ಇದು ಮಾಡು.
ಆರ್ಡ್ರ್ ಮಾಡಿದ್ದೀವಿ, ನೋಡೋಣ.
ಯಾರು
ಇಲ್ಲೊಂದು ಕ್ಯೂಟ್ ಆಗಿರೋ ಚೈನೀಸ್ ಗೊಂಬೆ ಇದೆ, ಏನು ಏನು ಗೊತ್ತಿಲ್ಲ, ಬಟ್ ವೆರಿ ಕ್ಯೂಟ್.
ಮಾಡು. ಸೊ ನೋಡಿ, ಇಲ್ಲಿ ಬಂದರೆ ಕಾಂಪ್ಲಿಮೆಂಟ್ರಿ ಇವೆಲ್ಲ ಫ್ರೀಯಾಗಿ ಕೊಡ್ತಾರೆ.
ಇದು ಗೊತ್ತು, ಇದು ಆಲೂಗೆಡ್ಡೆ ಫ್ರೈ ಮಾಡಿರೋದು, ಕ್ಯಾರೆಟ್ ಆಲೂಗೆಡ್ಡೆ. ಇದು ಎಗ್ ಪ್ಲ್ಯಾಂಟ್, ಇದೇನೋ ವೇಗನ್, ಈ ಆನಿಯನ್ ಅನ್ಸುತ್ತೆ ಇದು, Cucumber, this I am not sure, cutlet ಗೊತ್ತಿಲ್ಲ.
cutlet ಅದು ಏನ ಗೊತ್ತಿಲ್ಲ, ತಿನ್ನು. ಸೊ ಈ ಕಡ್ಡಿಗಳು ಹಿಂಗಿರಲ್ಲ, ಹಿಂಗಿರುತ್ತೆ, ತೋರಿಸ್ತೀನಿ ನೋಡಿ.
ತೆಗಿ,
ತೆಗಿ ತೆಗಿ,
ಹಿಂಗೆ ಜಾಯಿಂಟ್ ಆಗಿರುತ್ತೆ, ಹಿಂಗಂದ್ರೆ ಕಿತ್ಕೊಳ್ಳುತ್ತೆ.
ಇದೆಲ್ಲ ಯೂಸ್ ಮಾಡಕ್ ಬರಲ್ಲ.
ನಾನು ಹೇಳ್ಕೊಡ್ತೀನಿ ನೋಡಿ. ಇದನ್ನ ಹಿಂಗಿರುತ್ತಲ್ವಾ, ಹಾಂ, ಇದನ್ನ ಏನು ಮಾಡಬೇಕು ಅಂದರೆ ಹಿಂಗೆ ಸೈಡಿಗೆ ಇಟ್ಬಿಟ್ಟು ಸ್ಪೂನಲ್ಲಿ ತಿನ್ರಿ.
ಹ್ಞೂ ಹ್ಞೂ
ಸ್ಪೂನಲ್ಲಿ ಬರಲಿದ್ರೆ ಕೈಯಲ್ಲಿ ತಿನ್ರಿ.
ನಾನು ಇದನ್ನು ಟ್ರೈ ಮಾಡ್ತೀನಿ.
ಕಾಮಿಡಿ ಕಾಮಿಡಿ ಮಾಡ್ತಾವನೆ.
ಹಿಂಗೆ ತಗೊಂಡು
ಓಹೋ, ಓಕೆ,
ಬಾಯ್ ಓಪನ್.
ಅಯ್ಯಪ್ಪ,
ಅಪ್ಪಿ ಟ್ರೈ ಮಾಡ್ತಾವನೆ, ಆಗ್ತಾ ಇಲ್ಲ. ಓ, ಈ ಥರ ಆದರೆ ಆಗುತ್ತೆ.
ಅಪ್ಪಿ ಚೇಂಜ್
ಹೇಳು ಹಂಗೆ ಇಟ್ಬಿಟ್ಟು.
ಸೊ ಕಾಂಪ್ಲಿಮೆಂಟ್ರಿ ಫುಡ್ ಬಂದಿದೆಯಲ್ಲ, ಅದನ್ನೆಲ್ಲ ತಿಂತಾ ಇದ್ದೀವಿ.
ಈಗ ಇದು ಚೆನ್ನಾಗೈತ.
ಟೇಸ್ಟ್ ಅನಿಸ್ತು.
ಇದು ಪೊಟ್ಯಾಟೊ.
ಓಕೆ, ಚೆನ್ನಾಯ್ತಾ?
ಅದು ಓಕೆ, ಸಮ ಸ್ವಲ್ಪ ಬಾಯ್ಲ್ ಮಾಡಿದ್ದಾರೆ.
ಓಕೆ, ಇದು ಇದು
ಇದು ಕಿಮ್ಚಿ ಯಪ್ಪ,
ಆಗಲ್ಲ.
ನನ್ನ ಕೈ ತಿನ್ನಕ್ಕಾಗ
ಅಪ್ಪಿ, ನಿಂಗೆ ಯಾಕೆ ಚೆನ್ನಾಗಿ ಅನಿಸ್ತು?
ಹಾ,
ನಿಂಗೆ ಯಾಕೆ ಚೆನ್ನಾಗಿ ಅನಿಸ್ತು?
ಅವನಿಗಿದು.
ಇದು ತಿನ್ನ ಏನೋ ಏನ್ ಗೊತ್ತಾಯ್ತು, ಕೋಸ್ ನಾವು ಹಿಂಗ್ ಉಂಡೆ ಮಾಡಿ ಇದ್ರೊಳಗೆ ಹಾಕ್ಬಿಟ್ಟು ಕೊಟ್ಟಾರೆ.
ಚೆನ್ನಾಗಿ ಅನಿಸ್ತು ಅಂದರೆ ತಿನ್ನೋ ಥರ ಯಾವ್ದಿದೆ? ಹಾಂ,
ಇದೊಂಚೂರು ಪರವಾಗಿಲ್ಲ.
ಸೊ ಕೋಸಿಗೆ ಇದು ಕಲರ್ ಹಾಕ್ಬಿಟ್ಟು, ಯಾಕೆಂದರೆ ಅವ್ರ ಸಾಸ್ ಬೇರೆ ಥರ, ಏನು ಮಾಡೋಕ್ಕಾಗಲ್ಲ. ಈಗ ನೋಡಿ, ಸೂಶಿ ಬಂತು. ಸೂಶಿ ತಿನ್ನಲೇಬೇಕು ಅಂತ ಇವಳು ಬಂದಿರೋದು. ಇದರಲ್ಲಿ ಒಂದೂ ಪೀಸು ಮಿಕ್ಕಬಾರ್ದು ಅಂತ ನಾನು ರಕ್ಷಿ ಹೇಳಿದ್ದೀವಿ. ಏನ್ ಪಾಪ ಮಿಕ್ಕಿಸ್ತೀಯಾ?
ನಾನು ಮನೆಯಿಂದ ಎಷ್ಟು ಜೋಶಾಗಿ ಬಂದೋ, ಇಲ್ಲಿ ಬಂದು ಟೇಸ್ಟ್ ಮಾಡಿದ್ಮೇಲೆ ನಂದು ಆ ಜೋಶೆಲ್ಲ.
Metre off.
ನಮ್ಮ ಪಾನಿಪುರಿ ಮಸಾಲೆ ಪುರಿನೇ ಚೆನ್ನಾಗಿರುತ್ತೆ ಆ್ಯಕ್ಚುಲಿ. ಯಪ್ಪ, ರಾಮೆನ್ ಬಂದಿದೆ, ತುಂಬ ದಿನದಿಂದ ಟ್ರೈ ಮಾಡ್ಬೇಕಂತದ. ಬಿಸಿ ಬಿಸಿ ಕುದೀತಾ ಇದೆ. ಸೊ ಫಸ್ಟ್ ಸುಶಿ ಟ್ರೈ ಮಾಡೋಣ, ಸುಶಿ ಟ್ರೈ ಮಾಡಿ ರಾಮೆನ್ ಟ್ರೈ ಮಾಡೋಣ ಅಂದ್ಕೊಂಡೆ. ಬಟ್ ನಂಗೆ
ಸೂಶಿ ನಾನು ಟ್ರೈ ಮಾಡಿಬಿಟ್ಟೆ, ಬಟ್ ಪ್ರೀತಿ ಟ್ರೈ ಮಾಡಲಿ, ನಾನೇನು ಸ್ಪಾಯ್ಲರ್ಸ್ ಕೊಡೋಲ್ಲ.
ಈ ಇದರಲ್ಲಿ ಹಿಂಗೆ ತೆಗಿಯೋಕೆ ನಂಗೆ ಬರ್ತಾ ಇಲ್ಲ, ಕೈಯಲ್ಲಿ ತಿನ್ನ,
ಅವಳ್ದು ಹೇಗಿದೆ ಅಂತ ಎಕ್ಸ್ಪೀರಿಯನ್ಸ್ ಕೇಳೋಣ. ನಾನು ಕೈಯಲ್ಲೇ ತಿಂದಿದ್ದು.
ಯಾರೂ ಇಲ್ಲ, ಮೂರೇ ಜನ ಇರೋದು. ಇದರಲ್ಲಿ ಏನು ಸ್ಟಫಿಂಗ್ ಮಾಡಿದ್ದಾರೆ ಅಂದರೆ
ರಕ್ಷಿ ಅಂತೂ ಏನೂ ತಿಂತಿಲ್ಲ, ಸ್ಟೋರಿ ಬಿಟ್ಟು ಕೇಳ್ತಿದ್ದಾನೆ ಇನ್ಸ್ಟಾಗ್ರಾಮಲ್ಲಿ.
ಅನ್ನ, ಕ್ಯಾರೆಟು, ಸೌತೆಕಾಯಿ, ಮತ್ತೇನೋ ಸೊಪ್ಪು ಹಾಕಿದ್ದಾರೆ, ನಂಗೆ ಗೊತ್ತಿಲ್ಲ.
ಹ್ಞೂ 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 ಅದು ಹೊರಗಡೆ ಕಪ್ಪಗಿದೆಯಲ್ಲ, ಅದೇನು?
ಇದು ಪಾಚಿ,
ಅದು ಪಾಚಿ, ಹೆಲ್ದಿ ಪಾಚಿ.
ಏನಂತ ಗೊತ್ತಿಲ್ಲ, ತಿಂತೀನಿ ಇವಾಗ. ಎಲ್ಲ ಎಲ್ಲ ಹಸಿ ಹಸಿದು,
ಹಸಿ ಹಸಿ ಹೆಲ್ದಿ ಫುಡ್ಡು.
ಬಟ್ ಓಕೆ, ಇದು ಕಿಮ್ಚಿಗಿಂತ ಹೆಚ್ಚು ಚೆನ್ನಾಗಿದೆ.
ರೇಮನ್ ನೋಡಿ ಕುದೀತಾ ಇದೆ, ಇನ್ನೂ ಕುದೀತಾ ಇತ್ತು ತಂದು ಕೊಟ್ಟಾಗ.
ಸೊ 3 ಜನಕ್ಕೆ ಸರ್ವ್ ಮಾಡ್ತೀನಿ ನಾನು. 3 ಬೌಲ್ ಕೊಟ್ಟಿದ್ದಾರೆ. ಓಕೆ, ಬಟ್ ಅವ್ರ ಫುಡ್ ಹೀಗಿರುತ್ತೆ ಅನಿಸುತ್ತೆ. ಸೂಪು, ಅದ್ರ ಜೊತೆ ನೂಡಲ್ಸ್.
ಅದು ಹೆಂಗೆ ಅನಿಸ್ತದೆ?
ಓಕೆ, ಚೆನ್ನಾಗಿದೆ, not bad. Ramen not bad, but ನಂಗೆ ಕಿಮ್ಚಿ ಇಷ್ಟ ಆಗಲಿಲ್ಲ. ಸುಶಿನೂ ಓಕೆ. ಆ ಸಾಸ್ಗಳು ತಿನ್ನೋಕ್ಕಾಗಲ್ಲ, ನನಗೆ ಡ್ರೈ ತಿಂತಾ ಇದ್ದೀನಿ ಅಷ್ಟೆ.
ನಾನು ಕುಡಿಯೋದು ತಿನ್ನೋದು.
ಹೇಗನ್ಸ್ತದೆ ಪಾಪ?
ಊಟ ಮಾಡಿ ಕೂತಿದ್ದೀನಿ. It's so nice, it's so good.
plate ಖಾಲಿ, Plate ಎತ್ಕೊಂಡು ಹೋಗ್ಬಿಟ್ರು ಒಪ್ಪಿತು ತಿಂದು. ನಿಮಗೆ ಪಾಪ?
ಟ್ರೈ ಮಾಡ್ಬೇಕಂತ ಎಲ್ರಿಗೂ ಆಸೆ ಇರುತ್ತೆ. ಟ್ರೈ ಮಾಡೋರು ಬಂದು ಟ್ರೈ ಮಾಡಿ.
ಇವೆಲ್ಲ ಸೌತೆಕಾಯಿ ಕೂತ್ರು ಇದೇನು ಅನ್ಕೊಂಡಿದ್ದೀರಾ? ಪಾಚಿ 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 ತಿನ್ನಕ್ಕೆ ಇಲ್ಲಿ ಬರ್ಬೇಕಾ ನಾವು?
ನಾನು ಆ್ಯಕ್ಚುಲಿ ಆನಿಮೆ ನೋಡಿ ಅವ್ನು ತಿನ್ನೋದು ನೋಡಿ ನನಗೂ ತಿನ್ಬೇಕನ್ಸಿ ಬಂದಿತ್ತು.
ನಮ್ಮ ಒಪಿನಿಯನು, ಕೆಲವ್ರಿಗೆ ಇಷ್ಟ ಆಗುತ್ತೆ. ನಾನ್ ವೆಜಿಟೇರಿಯನ್ಸ್ಗೆ ಕೆಲವು ಐಟಮ್ಸ್ ಇಷ್ಟ ಆಗ್ಬೋದು, ಹೇಳಕ್ಕೆ ಬರಲ್ಲ. ಬಟ್ ನಮಗೆ ಆಗಿಲ್ಲ. ನಮಗೆ ನಮ್ಮ ಸಾಂಬಾರು ಪುಡಿ, ನಮ್ಮ ಖಾರದ ಪುಡಿ, MTR ಪುಡಿ ಹಾಕಿರೋದೇ ಚಂದ, ಅದೇ ಇಷ್ಟ.
ಆ್ಯಕ್ಚುಲಿ ಇವ್ರು ಏನಂದರೆ ಎಲ್ಲದಕ್ಕೂ ಸೋಯಾ ಸಾಸ್ ಹಾಕ್ತಾರೆ, ನಮ್ಗೆ ಅದು ಆಗಲ್ಲ. ಆಮೇಲೆ ಎಲ್ಲ ರಾ ಇರುತ್ತೆ, ನಮಗೆ ಪ್ರಾಪರಾಗಿ ಬೆಂದಿರಬೇಕು ತಿನ್ನೋಕ್ಕೆ, ಬೆಂದಿರಲ್ಲ. ಸೊ ತಕ್ಕ ಮಟ್ಟಿಗೆ ಓಕೆ. ನಂಗೆ ನೂಡಲ್ಸ್ ರಾಮೆನ್ ಓಕೆ ಅನ್ನಿಸ್ತು, ಬಟ್ ಅದು ಬಿಟ್ಟು no, this is the last time, ಮತ್ತೆ ಬರಲ್ಲ ನಾನು. ಟ್ರೈ ಮಾಡಬೇಕು ಅಂತ ಆಸೆ ಇತ್ತು, ಟ್ರೈ ಮಾಡಿದ್ದೀನಿ. ನೀವ್ಯಾರಾದ್ರೂ ಟ್ರೈ ಮಾಡ್ಬೇಕನ್ಸಿದ್ರೆ ಹೋಗಿ ಟ್ರೈ ಮಾಡಿ.
ಹೆಲ್ತ್ ವೈಸ್ ಸ್ವಲ್ಪ ಓಕೆ, ಹೆಲ್ತ್ ಕಾನ್ಷಿಯಸ್ ಆಗಿರೋರು ತಿನ್ಬೋದು. ಸಿಕ್ಕಾಪಟ್ಟೆ ಫ್ಯಾಟ್ ಗೀಟ್ ಎಲ್ಲ ಇರಲ್ಲ. ಓಕೆ, ಹೋಗಿ ಒಂದ್ಸಲ ಹೋಗಿ ನೋಡಿ, ನೀವು ಟ್ರೈ ಮಾಡಿ, ನಿಮಗೂ ಅರ್ಥ ಆಗುತ್ತೆ ಹೋಗಿಲ್ಲ ಅಂದರೆ. In this world by Korean stuffs. They represent everything must be there ಅಲ್ವಾ? ಅದಕ್ಕೆ ನೋಡಿ ನೆಕ್ಸ್ಟ್ ಟೈಮ್ ಸಪೋರ್ಟ್ ಮಾಡ್ತಾರೆ ಬನ್ನಿ. ಟೈಮ್ ಆಗಿಬಿಟ್ಟಿದೆ ಆಲ್ರೆಡಿ, ಟೈಮ್ 11, 11:30. Restaurant almost closing time. Rakshi ಏನೂ ತಿಂದಿಲ್ಲ, ನಾವು ಚುಚ್ಚೂರು ಏನೋ ತಿನ್ಕೊಂಡಿದ್ವಿ. ಈಗ ಇಲ್ಲೇ ಯಾವ್ದಾರು ಒಂದು ಹೋಟ್ಲಿಗೆ ಹೋಗ್ಬಿಟ್ಟು, ಅಲ್ಲ ರೆಸ್ಟೋರೆಂಟಿಗೆ ಹೋಗ್ಬಿಟ್ಟು ಏನಾದ್ರು ಒಂದು ಸ್ವಲ್ಪ ತಿನ್ಕೊಂಡು ಹೋಗೋಣ. ತೀರ್ಥ ಪಾಪ, ಆಸೆ ತೀರ್ಥ, ಹಾಂ ತೀರ್ತು, ಆಸೆ ತೀರ್ತು.
ಇಲ್ಲಿ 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 ಕಾರು
ಅಯ್ಯೋ, ಓ ಕಾರ್ ಇಲ್ಲಿದೆ. ನಾವು ಆ ಕಡೆ, ನಾವು ಆಡೋರ್ಲ್ಲಿ ಹೋಗಿದ್ದಲ್ವಾ ಆವಾಗಲೇ.
ಆ ಡೋರಲ್ಲಿ ಹೋದ್ವಿ.
ನೋಡಿ ಟೈಮ್ 11:30 almost. Dubai is still so much alive. ಮಲಗಲ್ಲ ಜನ ಯೂಶ್ವಲಿ ಇಲ್ಲಿ ಬೇಗ, ಅದು ಶನಿವಾರ ರಾತ್ರಿ ಬೇರೆ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಓಡಾಡ್ತಾ ಇರ್ತಾರೆ ಎಲ್ಲ ಕಡೆ.
ಸಿಗೋದ್ ಒಂದಿನ ರಜಾ.
Preetham ಊಟ ಪಾರ್ಸಲ್ ಮಾಡಿಸ್ಕೊಂಬಂದ್ರು. ನಾನು ಹಂಗೆ ಜ್ಯೂಸ್ ಕೂಡ ತಗೊಂಡಿದ್ದೀನಿ. ವಿಡಿಯೋ ಸ್ಟಾಪ್ ಕ್ಲೋಸ್ ಮಾಡೋದನ್ನ ಮರ್ತ್ಬಿಟ್ಟಿದ್ವಿ. ನಾವು ಸುತ್ಕೊಂಡು ಬರೋ ಅಷ್ಟರಲ್ಲಿ ಟೈಮ್ ಆಗಿ ಹೋಯ್ತು, 12:30 ಆಲ್ರೆಡಿ.
ಸಾಕಾಗ್ಬಿಟ್ಟಿದೆ.
ಅವರಿಬ್ರು ಊಟನೂ ಮಾಡಿಲ್ಲ, ಊಟ ಮಾಡ್ಬೇಕು ಇವಾಗ.
ಅಲ್ಲೆಲ್ಲೂ ಪಾರ್ಕಿಂಗ್ ಸಿಗಲಿಲ್ಲ, ಹಂಗಾಗಿ ಪಾರ್ಸಲ್ ತಂದ್ವು.
ನಮ್ಮಣ್ಣ ಊಟ ಮಾಡ್ತಿದ್ದಾನೆ ಆಲ್ರೆಡಿ. ಓಕೆ, ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಇದೇ ಥರ ಸಪೋರ್ಟ್ ಮಾಡಿ ಅಂತಲೂ ಹೇಳ್ತಾ ಇವತ್ತು ಇಲ್ಲಿಗೆ ಈ ವ್ಲಾಗ್ನ ಮುಗಿಸ್ತೀವಿ.
ಈ ಥರ ವೀಡಿಯೋಸ್ ಜಾಸ್ತಿ ಬೇಕಂದರೆ ಕಮೆಂಟ್ ಮಾಡಿ.
ದುಬೈನ ತೋರಿಸ್ಬೇಕು ಅಂದರೂ ಕಮೆಂಟ್ ಮಾಡಿ ಯಾವುದೇ ವಿಷಯದ ಬಗ್ಗೆ.
Thank you, bye.
Bye bye, see in the next vlog.
See you.